Hi friends, welcome to K P S property in Mysore. ನಾನಿವತ್ತು ನಿಮಗೆ ಟ್ವೆಂಟಿ ತರ್ಟಿ duplex house ತೋರಿಸ್ತಾ ಇದ್ದೀನಿ. Muda allotted, Vijayanagar four stage second ಫೇಸಲ್ಲಿ ಬರುತ್ತೆ ಇದು. ಆರ್ಕಿಟೆಕ್ಟ್ ಡಿಸೈನ್ ಇದೆ, ಪಿಲ್ಲರ್ ಕನ್ಸ್ಟ್ರಕ್ಷನ್ನು, ಗ್ರಾನೈಟ್ ಫ್ಲೋರಿಂಗ್ ಇದೆ. ಹಾಗೆ ನಿಮಗೆ ತುಂಬ ಕ್ವಾಲಿಟಿ ವರ್ಕು ಮಾಡಿದ್ದಾರೆ, ಪ್ರೀಮಿಯಂ ಮೆಟೀರಿಯಲ್ ಯೂಸ್ ಮಾಡಿದ್ದಾರೆ. ಅದು ಯಾವ್ಯಾವ ರೀತಿ ಮಾಡಿದ್ದಾರೆ, ಯಾವ ಥರ ಮೆಟೀರಿಯಲ್ ಯೂಸ್ ಮಾಡಿದ್ದಾರೆ, ಯಾವ ಥರ ವಾಸ್ತು ಮೇಂಟೈನ್ ಮಾಡಿದ್ದಾರೆ, ನಾನು ನಿಮಗೆ ಪೂರ್ತಿ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. Muda allotted ಇದು, ಕ್ಲಿಯರ್ ಡಾಕ್ಯುಮೆಂಟ್ ಇದೆ, ಲೋನ್ ಕೂಡ ಅವೈಲಬಿಲಿಟಿ ಇದೆ. ನೋಡಿ, ಇದೆಲ್ಲ ನಿಮಗೆ ಫ್ರಂಟ್ ಎಲಿವೇಷನ್ ಬರ್ತಾ ಇದೆ. ಇವಾಗ ತೋರಿಸ್ತಿರೋದು ಮುಂದೆ ಫ್ರಂಟ್ ಎಲಿವೇಷನ್ನು. ಹಾಗೆ ಇದು ಫಾರ್ಟಿ ಫೀಟ್ ರೋಡ್ ಇದೆ, ಆಪೋಸಿಟು ಫಾರ್ಟಿ ಸಿಕ್ಸ್ಟಿ ಬರುತ್ತೆ ಇದು. ಈಸ್ಟ್ ಫೇಸಿಂಗು, ಈಸ್ಟಲ್ಲಿ ಈಸ್ಟೇ ಡೋರ್ ಮಾಡಿದ್ದಾರೆ. ವಿಜಯನಗರ ಫೋರ್ ಸ್ಟೇಜು ಸೆಕೆಂಡ್ ಫೇಸಲ್ಲಿ ಬರುತ್ತೆ. ನೋಡಿ, ಒಂದು ಮಿಡ್ಲ್ ಕ್ಲಾಸವರು ಒಂದು ಮನೆ ತೊಗೋಬೇಕು ಅಂತಂದರೆ ಇವತ್ತು ಕಷ್ಟಪಟ್ಟೆ ತೊಗೊಳ್ಬೇಕು. ಹಾಗಾಗಿ ಆ ಥರ ಪರಿಸ್ಥಿತಿ ಆಗ್ಬಿಟ್ಟಿದೆ. ನೋಡಿ, ನಿಮಗೆ ಇಲ್ಲಿ ಫೋರ್ ವೀಲರು ಪಾರ್ಕ್ ಮಾಡ್ಕೊಳ್ಳೋದಕ್ಕೆ ಇಲ್ಲಿ ಪ್ರಾವಿಷನ್ ಮಾಡಿದ್ದಾರೆ ಔಟ್ಸೈಡು. ಇನ್ಸೈಡು ನೀವು ಟೂ ವೀಲರ್ನ ಪಾರ್ಕ್ ಮಾಡ್ಕೋಬೋದು, ಎರಡರಿಂದ ಮೂರು ಬೈಕ್ನ ಪಾರ್ಕ್ ಮಾಡ್ಕೋಬೋದು. ಬನ್ನಿ ಒಳಗಡೆ ಹೋಗೋಣ, ಒಳಗಡೆ ಯಾವ ರೀತಿ ಇದೆ ನಾನು ನಿಮಗೆ ಪೂರ್ತಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಅದಕ್ಕೆ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟದಲ್ಲಿ ಲೈಕ್ ಕೊಡಿ, ಶೇರ್ ಮಾಡಿ. ಆಯಿತಾ ಲೈಕು? ಬನ್ನಿ ಹೋಗೋಣ, ಇವಾಗ ಒಳಗಡೆ ಯಾವ ರೀತಿ ಇದೆ ತೋರಿಸ್ತಾ ಹೋಗ್ತೀನಿ. <clears throat> ನೋಡಿ, ಇದು ಸಂಪ್ ಬರುತ್ತೆ. ಎಂಟು ಏಯ್ಟ್ ತೌಸಂಡ್ ಲೀಟ್ರ್ ಕೆಪಾಸಿಟಿ ಸಂಪ್ ಇದೆ. ನಿಮಗೆ ವಿಜಯನಗರ ಫೋರ್ ಸ್ಟೇಜಲ್ಲಿ ನಾನು ಆವಾಗಲೇ ಹೇಳ್ತಿದ್ದಂಗೆ ಮಿಡ್ಲು ಕ್ಲಾಸ್ ಮಿಡ್ಲು ಕ್ಲಾಸ್ ಅವರು ಒಂದು ಮನೆ ತೊಗೋಬೇಕು ಅಂತಂದರೆ ತುಂಬಾ ಕಷ್ಟಪಟ್ಟು ತೊಗೋಬೇಕು. ಏಕೆಂದರೆ ಇವತ್ತಿನ ಪ್ರೈಸ್ ಆ ಥರ ಆಗ್ಬಿಟ್ಟಿದೆ. ನೋಡಿ, ಇದೆಲ್ಲ ನಿಮಗೆ ಫ್ರಂಟು ಟೈಲ್ ಯೂಸ್ ಮಾಡಿದ್ದಾರೆ, ಮೇನ್ ಡೋರು ಟೀಕ್ ಇದೆ, ಪೂರ್ವ ದಿಕ್ಕಿದೆ, ಈಸ್ಟ್ ಇದೆ. ಆದಷ್ಟು ಎಲ್ಲ ಕವರೇಜ್ ಮಾಡೋದಕ್ಕೆ ನೋಡ್ತೀನಿ. ಏಕೆಂದರೆ ಕೆಲವೊಬ್ಬರು ಸರ್ ಪ್ರೈಸ್ ಹೇಳಿ, ಡೈಮೆನ್ಷನ್ ಹೇಳಿ ಅಂತ ಕಮೆಂಟ್ ಮಾಡ್ತಾಯಿರ್ತೀರ. ಹಾಗಾಗಿ ಎಲ್ಲ ನಾನು ಕವರ್ ಮಾಡ್ತೀನಿ ಅಂತ ಅಂದ್ಕೊಳ್ತೀನಿ. ಏನಾರು ಮಿಸ್ ಆಗಿದ್ದರೆ ಬೇಜಾರು ಮಾಡ್ಕೊಬಿಡಿ. ನೋಡಿ, ನಾನು ಇವಾಗ ಒಳಗಡೆ ಎಂಟ್ರಿ ಆಗ್ತಾಯಿದ್ದೀನಿ. ಗ್ರಾನೈಟ್ ಫ್ಲೋರಿಂಗ್ ಇದೆ. ಒಳಗಡೆ ಎಂಟ್ರಿ ಆದರೆ ನಿಮಗೆ ಟಿ ವಿ ಕ್ಯಾಬಿನೆಟ್ ಬರುತ್ತೆ. ಹಾಗೆ ನಿಮಗೆ ವುಡನ್ ಫಾಲ್ ಸೀಲಿಂಗ್ ಮಾಡಿದ್ದಾರೆ. ವಿನಿಯರ್, ಕಂಪ್ಲೀಟ್ ವಿನಿಯರ್ ಯೂಸ್ ಮಾಡಿದ್ದಾರೆ ಫಾಲ್ ಸೀಲಿಂಗ್ಗೆ. ನೋಡಿ, ಇದು ಟಿ ವಿ ಕ್ಯಾಬಿನೆಟ್ಟು. ಹಾಗೆ ಯು ಪಿ ಎಸ್ ಪ್ರಾವಿಷನ್ ಮಾಡಿದ್ದಾರೆ ಇಲ್ಲಿ. ನಿಮಗೆ ಪಿ ಒ ಪಿಲಿ ನಿಮಗೆ ಮಾಡ್ತಾರಲ್ಲ, ಅದೇ ಥರ ನಿಮಗೆ ಕಂಪ್ಲೀಟ್ ವಿನಿಯರ್ನ ಯೂಸ್ ಮಾಡಿ ಮಾಡಿರೋ ಅಂಥ ಫಾಲ್ ಸೀಲಿಂಗ್ ಇದು. ಇದು ಸ್ವಲ್ಪ ತರ್ಟಿ ಫಾರ್ಟಿ ಪ್ಲ್ಯಾನಿಂಗ್ ಇದೆ. ಏಕೆಂದರೆ ತರ್ಟಿ ಫಾರ್ಟಿ ಈ ಥರ ಪ್ಲ್ಯಾನ್ ಮಾಡ್ತಾರೆ, ಮಧ್ಯದಲ್ಲಿ ದೇವ್ರ ಮನೆ ಕೊಟ್ಟು ಮಾಡ್ತಾರೆ ತರ್ಟಿ ಫಾರ್ಟಿಲಿ. ಇದು ಪೂಜಾ ರೂಮ್ ಇದೆ. ಇದು ನಂದಿ ಫೇಸಿಂಗ್ ಇದೆ, ನಂದಿ ಬಾಗಿಲು ಇದು. ಏಕೆಂದರೆ ಕೆಲವೊಬ್ರು ಬರ್ತಾರಲ್ಲ ಮನೆ ನೋಡೋದಕ್ಕೆ, ಸರ್ ನಮಗೆ ಪೂಜಾ ರೂಮು ಫೇಸಿಂಗ್ ಬಂದು ನಾರ್ತ್ ಇರಬೇಕು ಇಲ್ಲ ಈಸ್ಟ್ ಇರಬೇಕು ಆ ಥರ ಕೇಳ್ತಾರೆ. ಹಾಗಾಗಿ ನಾನು ಅದನ್ನು ಎಕ್ಸ್ಪ್ಲೇನ್ ಮಾಡ್ತಾಯಿದ್ದೀನಿ. ನೋಡಿ, ಇದು ಕಿಚನು, ಅಗ್ನಿಮೂಲೆಯಲ್ಲಿ ಕಿಚನ್ ಇದೆ. ಕಿಚನ್ ಕಲರ್ ಅಂತೂ ತುಂಬ ಚೆನ್ನಾಗಿದೆ.
white and blue mixing. ಅಗ್ನಿಮೂಲೆಯಲ್ಲಿದೆ. Pipe line ಆಗಿದೆ, ಸಿಲಿಂಡ್ರು ಆಚೆ ಇಟ್ಕೋಬೋದು. ಔಟ್ಸೈಡು ಸಿಲಿಂಡ್ರ್ ಇಡೋದಕ್ಕೆ ಪ್ರಾವಿಷನ್ ಮಾಡಿದ್ದಾರೆ. ಸ್ಟೋರೇಜ್ ಮಾಡೋದಕ್ಕೆ ಚಿಮ್ನಿಗೆ ಎಲ್ಲದಕ್ಕೂ ಪ್ರಾವಿಷನ್ ಮಾಡಿದ್ದಾರೆ. ನೋಡಿ, ಸ್ಟೋರೇಜ್ ತುಂಬ ಸ್ಪೇಸಿಯಸ್ ಆಗಿ ಸ್ಪೇಸಿಯಸ್ ಆಗಿ ಮಾಡಿದ್ದಾರೆ. ಇಲ್ಲಿ ಫ್ರಿಜ್ಗೆ ನಿಮಗೆ ಸ್ಪೇಸ್ ಬಿಟ್ಟಿದ್ದಾರೆ. ಹಾಗೆ ಎಂಟೈರ್ ಬಿಲ್ಡಿಂಗ್ಗೆ ನಿಮಗೆ ಟೀಕ್ ಯೂಸ್ ಮಾಡಿದ್ದಾರೆ ಮತ್ತು ಜಾಗ್ವಾರ್ ಫಿಟ್ಟಿಂಗ್ ಯೂಸ್ ಮಾಡಿದ್ದಾರೆ. ಇದು ಕಿಚನ್ನು. ಒಂದು ಸಿಂಪಲಾಗಿ ಟ್ವೆಂಟಿ ತರ್ಟಿ ಮನೆ ತೊಗೊಳ್ಬೇಕು ಅಂತ ಅನ್ನೋರು ಈ ಮನೆನ ನೋಡ್ಬೋದು. ಏಕೆಂದರೆ ತುಂಬ ಕ್ವಾಲಿಟಿ ವರ್ಕ್ ಇದೆ, ಮತ್ತು ನಿಮಗೆ ಆರ್ಕಿಟೆಕ್ಟ್ ಡಿಸೈನ್ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ ಮನೆ. ಇದು ಕೆಳಗಡೆ ಇರುವಂಥ ರೂಮು. ಇದು ಮೂವ್ಮೆಂಟ್ ಮಾಡ್ಬೋದು, ಏನೋ ನಿಮಗೆ ವಾರ್ಡ್ರೋಬ್ಸ್ನ ಬೇಕು ಅಂದರೆ ತ ಇಟ್ಕೋಬೋದು. ಏನಾರು ಕಾಟ್ ದೊಡ್ಡದಿತ್ತು ಅಂದರೆ ಇದನ್ನು ಚೇಂಜ್ ಮಾಡ್ಕೊಂಡು ಇಟ್ಕೋಬೋದು. ಎ ಸಿ ಪಾಯಿಂಟ್ ಮಾಡಿದ್ದಾರೆ. ಹಾಗೆ ಗಾಳಿ ಬೆಳಕು ಈಸ್ಟ್ ಫೇಸಿಂಗಲ್ಲಿ ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲಿ ಒಂದು ಜನರಲ್ ಟಾಯ್ಲೆಟ್ ಇದೆ. ಹಾಗೆ ನಿಮ್ದೇನಾರು ಪ್ರಾಪರ್ಟಿ ಇದ್ದರೆ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. K P S property in Mysuru Pradeep ಅಂದ್ಬಿಟ್ಟು ನಿಮ್ಮದು ಕೂಡ ಇದೇ ರೀತಿ ವಿಡಿಯೋ ಮಾಡ್ಕೊಡ್ತೀನಿ. ನೋಡಿ, ಫುಲ್ ವಾಲ್ಗೆ ಟೈಲ್ಸ್ ಯೂಸ್ ಮಾಡಿದ್ದಾರೆ. ವಿಡಿಯೋ ನೋಡಿದ್ರಲ್ಲ ಮನೆ ತಗೊಳ್ಬೇಕು ಅಂತ ಏನಿಲ್ಲ, ನೀವು ಕಟ್ಟುವಾಗ ಯಾವ ಥರ ಕಟ್ಬೋದು ಅಂತ ಒಂದು ಹೆಲ್ಪ್ ಆಗುತ್ತೆ ನಾನು ವಿಡಿಯೋ ನೋಡಿದ್ರೆ. ಯಾಕೆಂದರೆ ಆ ಥರ ಕ್ವಾಲಿಟಿನ ಮನೆಗಳನ್ನ ನಾನು ವಿಡಿಯೋ ಮಾಡ್ತಾಯಿದ್ದೀನಿ ಅಂತ ನಾನು ಅಂದ್ಕೊಂಡಿದ್ದೀನಿ. ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡ್ಬೋದು, ಯಾವ ರೀತಿ ಬೇಕು, ನೀವು ಯಾವ ರೀತಿ ಎಕ್ಸ್ಪೆಕ್ಟೇಷನ್ ಮಾಡ್ತೀರಾ ಹೇಳಿದ್ರೆ ಮಾಡ್ಬೋದು, ಟ್ರೈ ಮಾಡ್ತೀನಿ ಮಾಡೋದಕ್ಕೆ. ಇದು ಬಂದು ನಿಮಗೆ ಇಲ್ಲಿ ವಾಷಿಂಗ್ ಮಿಷಿನ್ಗೆ ಪ್ರಾವಿಷನ್ ಮಾಡಿದ್ದಾರೆ. ಇದು ಯುಟಿಲಿಟಿ, ಹಾಗೆ ಗ್ರಿಲ್ ವರ್ಕ್ ಎಲ್ಲ ಮಾಡಿದ್ದಾರೆ. ಇಲ್ಲಿ ನಿಮ್ಗೆ ಏನಾದ್ರು ಫಂಕ್ಷನ್ ಮಾಡಿದಾಗ ಪಾತ್ರೆ ಗೀತ್ರೆ ವಾಶ್ ಮಾಡ್ಕೊಳ್ಳೋದಕ್ಕೆ ಇಲ್ಲಿ ಪ್ರಾವಿಷನ್ ಮಾಡಿದ್ದಾರೆ. ಇದಿಷ್ಟು ನಿಮಗೆ ಗ್ರೌಂಡ್ ಫ್ಲೋರ್ದು. ಈಗ ಫಸ್ಟ್ ಫ್ಲೋರ್ ಹೋಗೋಣ. ಫಸ್ಟ್ ಫ್ಲೋರ್ಲಿ ಯಾವ ರೀತಿ ಇದೆ ತೋರಿಸ್ತಾ ಹೋಗ್ತೀನಿ. ದಯವಿಟ್ಟು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನಾನು ಕೂಡ ಮಿಡ್ಲ್ ಕ್ಲಾಸ್ ಹುಡುಗನೇ. ಏಕೆಂತಂದರೆ ನಾನು ದಿನ ಬರ್ತಾರಲ್ಲ ಕಸ್ಟಮರು, ಅವ್ರದ್ದು ಫೀಡ್ಬ್ಯಾಕ್ ತೊಗೊಂಡು ನಾನು ಹೇಳ್ತಾ ಇರೋದು. ಏನೋ ಒಂದು ಹತ್ತು ಲಕ್ಷ ಇಪ್ಪತ್ತು ಲಕ್ಷ ಇಟ್ಕೊಂಡು ಸೇವ್ ಮಾಡಿ ಒಂದು ಮನೆ ತಗೊಳ್ಳೋಣ ಅಂತ ಬಂದಿರ್ತಾರೆ. ಅವ್ರಿಗೆ ಲೋನ್ ಆಗಲ್ಲ. ಲೋನ್ ಆಗಲ್ಲ ಅಂತಂದಾಗ ಅವ್ರಿಗೆ ಮೈಂಡೆಲ್ಲ ಡಿಸ್ಟರ್ಬ್ ಆಗುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಪ್ರಾಪರ್ಟಿ ಪ್ರೈಸು ದಿನ ದಿನ ಜಾಸ್ತಿ ಆಗ್ತಾಯಿದೆ. ಸ್ಲೈಡಿಂಗ್ ವಾರ್ಡ್ರೋಬು, ಇದು ಮಾಸ್ಟರ್ ಬೆಡ್ರೂಮ್ ಬರುತ್ತೆ, ಕುಬೇರನ ಮೂಲೆ. ಪಕ್ಕ ವಾಸ್ತು ಇದೆ, ವಾಸ್ತು ಬಗ್ಗೆ ಏನು ಮಾತಾಡೋಂಗಿಲ್ಲ, ಪಕ್ಕ ವಾಸ್ತು ಇದೆ. ನೋಡಿ, ಯಾವುದು ನಾನು ಲೈಟ್ಸ್ ಆನ್ ಮಾಡಿಲ್ಲ, ಇಷ್ಟು ಬೆಳಕಿದೆ. ತುಂಬ ಗಾಳಿ ಬೆಳಕಿಗೆ ಪ್ರಾಮುಖ್ಯತೆ ಕೊಟ್ಟಿದ್ದಾರೆ. ಹಾಗೆ ಮೆಟೀರಿಯಲ್ ಕೂಡ ಪ್ರೀಮಿಯಂ ಮೆಟೀರಿಯಲ್ ಯೂಸ್ ಮಾಡಿದ್ದಾರೆ. ಜಾಗ್ವಾರ್ ಫಿಟ್ಟಿಂಗ್ಸ್ ಆಗಲಿ, ಹಾಗೆ ಆಲ್ ಡೋರ್ಸು ಟೀಕ್ ಆಗಲಿ, ಮತ್ತು ನಿಮಗೆ ವಾಲ್ ಮೌಂಟೆಡು ವೆಸ್ಟರ್ನ್ ಕಮೋಡ್ ಇದೆ.
Geyser point, solar point ಪ್ರತಿಯೊಂದು ಪ್ರೊವೈಡ್ ಮಾಡಿದ್ದಾರೆ. ನೋಡಿ, ನೀವು ಮನೆ ತಗೊಳ್ಬೇಕು ಅಂತ ಇದ್ದರೆ ದಯವಿಟ್ಟು ಕೆಳಗಡೆ ನಂಬರ್ ಕೊಟ್ಟಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ, ತೊಗೊಂಡು ಕಾಲ್ ಮಾಡಿ. K P S property in Mysuru Pradeep ಅಂದ್ಬಿಟ್ಟು ನಿಮಗೆ ಯಾವ ರೀತಿ ಸೂಟೇಬಲ್ ಬೇಕು ಮನೆ ಅದನ್ನು ತೋರಿಸ್ಕೊಡ್ತೀನಿ. ಈ ಮನೆಯಿಂದ ನಿಮಗೆ ಸಿಟಿಗೆ ಹತ್ತು ಕಿಲೋಮೀಟ್ರ್ ಆಗುತ್ತೆ. ಇದು ಮೂರನೇ ಬೆಡ್ರೂಮು. ಹಾಗೆ ಇಲ್ಲಿ ವಾಕಿಂಗ್ ವಾರ್ಡ್ರೋಬ್ ಮಾಡಿದ್ದಾರೆ. ಟ್ವೆಂಟಿ ತರ್ಟಿಲಿ ಏನೆಲ್ಲ ಪ್ರಾವಿಷನ್ ಮಾಡ್ಬೋದು ಮಾಡಿದ್ದಾರೆ ಅಂತ ಅಂದ್ಕೊಳ್ತೀನಿ. ಏಕೆಂದರೆ ನಾವು ಡೈಲಿ ಮನೆ ನೋಡ್ತಾ ಇರ್ತೀವಿ, ನೀವು ಬಂದು ನೋಡಿ ಫೀಡ್ಬ್ಯಾಕ್ ಕೊಟ್ಟಾಗಲೇ ಗೊತ್ತಾಗೋದು ಯಾವ ರೀತಿ ಇದೆ ಏನು ಅಂತ ಗೊತ್ತಾಗುತ್ತೆ. ನೋಡಿ, ಇದು ಮೂರನೇ ಬೆಡ್ರೂಮು, ಮೂರನೇ ಬಾತ್ರೂಮು. ಇದು ಕೂಡ ವಾಲ್ ಮೌಂಟೆಡು, ವೆಸ್ಟರ್ನ್ ಕಮೋಡು. ಹಾಗೆ ಈ ರೂಮ್ ಪಕ್ಕದಲ್ಲಿ ನಿಮಗೆ ಬಾಲ್ಕನಿ ಪ್ರಾವಿಷನ್ ಮಾಡಿದ್ದಾರೆ, ಸಿಟ್ಔಟು. ಇಲ್ಲಿ ಒಂದು ಸ್ಮಾಲ್ ಹಾಲ್ ಬರುತ್ತೆ ಮೇಲ್ಗಡೆ ಬಂದಾಗ. ಸ್ವಲ್ಪ ಪ್ಲ್ಯಾನ್ ಆವಾಗಲೇ ಹೇಳ್ದಂಗೆ ತರ್ಟಿ ಫಾರ್ಟಿ ಪ್ಲ್ಯಾನ್ ಮಾಡಿದ್ದಾರೆ. ಇದು ಒಂದು ಬಾಲ್ಕನಿ, ಹೋಗೋದಕ್ಕೆ ಡೋರು. ನೋಡಿ, ಇಲ್ಲಿ ನಿಮಗೆ ಗೊತ್ತಾಗುತ್ತೆ ಇದು ಟೆರೇಸ್ಗೆ ಹೋಗೋದಕ್ಕೆ. ಮೇಲ್ಗಡೆ ನಿಮಗೆ ಓವರ್ ಹೆಡ್ ಟ್ಯಾಂಕು ಸೋಲಾರ್ಗೆ ಪ್ರಾವಿಷನ್ ಮಾಡಿದ್ದಾರೆ. ಹಾಗೆ ಈ ಕುಡು ಈ ಡೋರು ಕೂಡ ಟೀಕ್ ಯೂಸ್ ಮಾಡಿದ್ದಾರೆ. ಲೋನ್ ಕೂಡ ಅವೈಲಬಿಲಿಟಿ ಇದೆ. ನೋಡಿ, ಇಲ್ಲಿ ಡ್ಯಾಂಪ್ ಪ್ರೂಫ್ ಪೇಂಟ್ ಮಾಡಿದ್ದಾರೆ. ಪಿಲ್ಲರ್ದು ನಿಮಗೆ ಕಾ ನೋಡ್ಬೋದು, ಪೈಪ್ಲೈನ್ ಎಲ್ಲ ಸಪ್ರೇಟ್ ಮಾಡಿದ್ದಾರೆ. ತುಂಬ ಕ್ವಾಲಿಟಿ ವರ್ಕ್ ಇದೆ. ನೋಡಿ, ಇಂಟ್ರೆಸ್ಟೆಡ್ ಬೈಯರು ದಯವಿಟ್ಟು ಕಾಲ್ ಮಾಡಿ. K P S property in Mysuru Pradeep ಅಂದ್ಬಿಟ್ಟು. Thank you friends, thank you very much. ಇದೇ ಥರ ವೀಡಿಯೋಗಳನ್ನ ನೋಡ್ತಾರೆ, ಸಪೋರ್ಟ್ ಮಾಡಿ. ನೀವು ಸಪೋರ್ಟ್ ಮಾಡಿದ್ರೆ ಒಳ್ಳೊಳ್ಳೆ ಕಂಟೆಂಟ್ಗಳು ಕೊಡೋದಕ್ಕೆ ಈಸಿ ಆಗುತ್ತೆ. ಇದು ಬಟ್ಟೆ ವಾಶ್ ಮಾಡ್ಕೊಳ್ಳೋದಕ್ಕೆ ಕಲ್ಲು. ಇಷ್ಟನ್ನು ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟು ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿ ತನಕ thank you friends, thank you very much.